ನಾವು ಏನಾದ್ರು ತಗೋಬೇಕು ಅಂದರೆ ಮನೆಗೆ ಒಂದು ಸ್ಕ್ರೀನ್ ಬಟ್ಟೆನೋ, ಬೆಡ್ ಕವರೋ, ಇಲ್ಲ ನಮಗೆ ಬಟ್ಟೆನೋ, ಮಕ್ಳಿಗೆ ಬಟ್ಟೆನೋ ಏನಾದ್ರು ತಗೋಬೇಕು ಅಂದರೆ ನಾವು ಪರಿಚಯ ಇಲ್ಲದ ಅಂಗಡಿಗೆ ಹೋಗ್ತೀವಿ ನೋಡಿ. ಅವರು ಐನೂರು ರೂಪಾಯಿ ಹೇಳಿದ್ರೆ ನಾವು ಒಂದು ಇನ್ನೂರು ರೂಪಾಯಿಯಿಂದ ಕೇಳ್ಕೊಂಡು ಹೋಗ್ತೀವಿ, ಬಾರ್ಗಿಂಗ್ ಮಾಡ್ಕೊಂಡು. ಇನ್ನೂರು ರೂಪಾಯಿಂದ ಬಾರ್ಗಿಂಗ್ ಮಾಡ್ಕೊಂಡು ಹೋದ್ರೆ ಮುನ್ನೂರು ರೂಪಾಯಿಗಂತೂ ಫೈನಲ್ ಮಾಡೇ ಮಾಡ್ತೀವಿ. ಫೈನಲ್ ಮಾಡ್ಕೊಂಡು ಎತ್ಕೊಂಡು ಬರ್ತಾ ಇರ್ತೀವಿ. ಅದೇ ಪರಿಚಯದವ್ರ ಅಂಗಡಿಗೆ ಹೋಗ್ರಿ. ಪರಿಚಯದವ್ರ ಅಂಗಡಿಗೆ ಹೋದ್ರೆ, ಅಯ್ಯೋ ಅಕ್ಕ ಇಬ್ಬರಕ್ಕ, ಹಂಗ ಅಕ್ಕ, ಹಿಂಗಕ್ಕ, ಹಿಂಗಕ್ಕ ಅಂತಾರೆ. ಚೇರ್ ಹಾಕ್ತಾರೆ, ಕೂರಿಸ್ತಾರೆ, ಆ, ಮಾತಾಡ್ತಾರೆ. ಯಾಕೆಂದ್ರೆ ಮಾತೇ ಬಂಡವಾಳ, ಮಾತಾಡ್ಲೇಬೇಕು, ಒಪ್ಕೊಂತೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಅವಾಗ ಏನ್ ಮಾಡ್ತಾರೆ, ಒಬ್ಬ ನಾನ್ ನಮ್ಮ ಮನ್ಸಲ್ಲಿ ನಮ್ಮ ಮನ್ಸು ಏನಂತ ಹೇಳುತ್ತೆ, ಈ ಪರಿಚಯದವಳಲ್ವಾ, ಕಮ್ಮಿ ಹಾಕೊಡ್ತಾಳಲ್ವಾ, ಪರವಾಗಿಲ್ಲ ಅಲ್ವಾ, ಇಲ್ಲೇ ತಗೊಂಡ್ಬಿಡೋಣ ಅಲ್ವಾ, ಅದ್ ಚೆನ್ನಾಗೈತೆ ಇದು ಚೆನ್ನಾಗೈತೆ ಅಂತೀವಿ. ತಗೊಂಡು ಇಟ್ಕೊಂತೀವಿ. ತಗೊಂಡು ಇಟ್ಕೊಂಡು ಎಷ್ಟೇ ಇದು ಅಂತ ಕೇಳ್ತೀವಿ. ಅವಳು ಒಂದೇ ಮಾತು, ಯಾಕೆಂದ್ರೆ ಅವ್ಳು ಫಿಕ್ಸ್ ಆಗ್ಬಿಟ್ಟಿದ್ದಾಳೆ ಪರಿಚಯದವರು. ಈಗ ಹಂಗೂ ಹೇಳಂಗಿಲ್ಲ, ಹಿಂಗೂ ಹೇಳಂಗಿಲ್ಲ. ಈಗ ನಾ ಅವರು ಜಾಸ್ತಿ ಹೇಳಿದ್ರೆ ನಾವು ಕಮ್ಮಿ ಕೇಳ್ತೀವಿ ಅಂತ ಅವ್ರು ಫಿಕ್ಸ್ ಆಗ್ಬಿಡ್ತಾರೆ. ಅವಾಗ ಏನ್ ಮಾಡ್ತಾರೆ ಗೊತ್ತಾ ಅವರು? ಅವಾಗ ಒಂದೇ ಮಾತು ಹೇಳ್ಬಿಡ್ತಾರೆ, ಅಕ್ಕ ಈ ಸಾವಿರ ರೂಪಾಯಿ ಸೀರೆ ಕಣಕ್ಕ ನಾನು ಬೇರೆಯವ್ರಿಗೆಲ್ಲ ಕೊಡೋದು, ನಿನಗೇ ಅಂತ ನಾನು ಏಳ್ನೂರು ರೂಪಾಯಿ ಕೊಡ್ತಾ ಇದೀನಿ ಕಣಕ್ಕ ಅಂದ್ಬಿಡ್ತಾಳೆ. ಅಂದ್ಬಿಡ್ತಾರೆ ಹಂಗೆಯ, ನಿನಗೆ ಅಂತ ಏಳ್ನೂರು ರೂಪಾಯಿ ಕೊಡ್ತಾ ಇದೀನಿ ಕಣಕ್ಕ, ಸಾವಿರ ರೂಪಾಯಿ ಕಮ್ಮಿ ನಾನು ಕೊಡಲ್ಲ ಕಣಕ್ಕ ಬೇರೆಯವರಿಗೆ ಅಂತ ಹೇಳ್ತಾರೆ. ಆವಾಗ ನಮಗೆ ಅದು ಹೇಳ್ತಾರಲ್ಲ, ಬಾಯಲ್ಲಿ ಅನ್ನ ಇಟ್ಕೊಂಡು ನುಂಗಕ್ಕಾಗಲ್ಲ, ಉಗಿಯಕ್ಕಾಗಲ್ಲ. ನೀವೇನೇ ತಗೊಂಡ್ರು ತುಂಬಾ ಗೊತ್ತಿರೋ ಅಂಗಡಿಗೆ ಹೋಗ್ಲೇಬೇಡ್ರಿ. ಅದೇ ಗೊತ್ತಿಲ್ದಾರ ಅಂಗಡಿಗೆ ಹೋಗ್ರಿ. ನಾವ್ ಹೆಂಗಾದ್ರೂ ಬಾರ್ಗಿಂಗ್ ಮಾಡ್ಕೊಂಡು ಎತ್ಕೊಂಡು ಬರ್ಬೋದು. ಹೌದ್ರಿ, ಪರಿಚಯದವ್ರ ಅಂಗಡಿಗೆ ಮಾತ್ರ ಹೋಗ್ಬಾರ್ದು.